ipl 2024 CSK ವಿರುದ್ಧ ಗೆದ್ದರೆ ಅಗ್ರೆಸಿವ್ ಆಗಿ ಸೆಲೆಬ್ರೇಷನ್ ಮಾಡಿದ್ರೆ ಕಪ್ ಗೆದ್ದಂಗಲ್ಲ, RCB ಕುರಿತು ಮಾಜಿ ಕ್ರಿಕೆಟಿಗರ ವ್ಯಂಗ್ಯ. ಇಂಡಿಯನ್ ಪ್ರೀಮಿಯರ್ ಲೀಗ್ 2024ರ ಟ್ರೋಫಿಯನ್ನು ಎತ್ತಿ ಹಿಡಿಯಲು ನಾಲ್ಕು ತಂಡಗಳಲ್ಲಿ ಮೂರು ತಂಡಗಳು ಉಳಿದಿವೆ. ipl 2024ರ ಎಲಿಮಿನೇಟರ್ ಪಂದ್ಯದಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನು ಮಣಿಸಿ ಕ್ವಾಲಿಫೈಯರ್ಗೆ ಎರಡನೇ ಎಂಟ್ರಿ ಕೊಟ್ಟಿದೆ. ಬುಧವಾರ ನಡೆದ ಪಂದ್ಯದಲ್ಲಿ RCB ಸೋಲಿನ ಬಗ್ಗೆ ಮಾತನಾಡಿದ ಅಂಬಟಿ ರಾಯುಡು, RCB ಕೇವಲ ಆಕ್ರಮಣಕಾರಿ ಮನೋಭಾವ ಅಥವಾ ಸಂಭ್ರಮದಿಂದ ಟ್ರೋಫಿ ಗೆಲ್ಲಲು ಸಾಧ್ಯವಿಲ್ಲ. ಪ್ಲೇ ಆಫ್ ತಲುಪಿದ ಮಾತ್ರಕ್ಕೆ ನೀವು ಟ್ರೋಫಿ ಗೆಲ್ಲಲು ಸಾಧ್ಯವಿಲ್ಲ. CSKಯನ್ನು ಸೋಲಿಸುವ ಮೂಲಕ ನೀವು ಟ್ರೋಫಿಯನ್ನು ಗೆಲ್ಲಬಹುದು ಎಂದು ಭಾವಿಸಬೇಡಿ ಎಂದಿದ್ದಾರೆ. ಲೀಗ್ ಸುತ್ತಿನಲ್ಲಿ CSK ವಿರುದ್ಧ RCB ಗೆದ್ದಾಗ ಭಾರೀ ಸಂಭ್ರಮ ಆಚರಣೆ ನಡೆಸಿತ್ತು. RCB ತಂಡವು ಸಂಭ್ರಮ ಆಚರಣೆಯಲ್ಲಿ ಮುಳುಗಿದ್ದು, ಪಂದ್ಯದ ನಂತರ ಅವರ ಆಟಗಾರರು MS ಧೋನಿಗೆ ಹಸ್ತಲಾಂಛನ ಮಾಡಲಿಲ್ಲ ಎಂದು ಸಾಕಷ್ಟು ವಿವಾದಗಳು ನಡೆದಿದ್ದವು. ಇದಲ್ಲದೆ RCB ಅಭಿಮಾನಿಗಳು CSK ಅಭಿಮಾನಿಗಳನ್ನು ತೀವ್ರವಾಗಿ ಟ್ರೋಲ್ ಮಾಡಿದ್ದರು. RCB ಅಭಿಮಾನಿಗಳ ಕೆಟ್ಟ ವರ್ತನೆಯ ಹಲವು ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದವು. RCB versus CSK ಪಂದ್ಯದಲ್ಲಿ MS Dhoni ಕೊನೆಯ ಓವರ್ನಲ್ಲಿ ಔಟಾದಾಗ ರಾಯುಡು ಕಾಮೆಂಟರಿ ಬಾಕ್ಸ್ನಲ್ಲಿದ್ದರು ಮತ್ತು ಅವರ ಪ್ರತಿಕ್ರಿಯೆಯು ವೈರಲ್ ಆಗಿತ್ತು. ಧೋನಿ ಔಟಾಗುವುದರೊಂದಿಗೆ CSK play of ತಲುಪುವ ಆಸೆಯೂ ಕಮರಿದ್ದರಿಂದ ರಾಯುಡು ಭಾವುಕರು ಕೂಡ ಆಗಿದ್ದರು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.